ಚರ್ಚೆ ಮಾಡ್ತಿದ್ದಾರೆ ಸರ್ ರಾಜ್ಯದಲ್ಲಿ.
ಅಲ್ಲ, ಅದ್ರ ಜೊತೆಗೆ ನನಗೂ ಮೊನ್ನೆ ಡೆಲ್ಲಿಗೆ ಹೋಗಿದ್ದೆ, ಮೋದಿಯವ್ರ ಬದಲಾವಣೆ ಆಗ್ಬೇಕಂಬುದು ಕೂಡ ಚರ್ಚೆ ಇದೆ ಬಿಜೆಪಿ ಒಳ ಒಳಗಡೆ, ಬಟ್ ಯಾರು ಮಾತಾಡ್ತಿಲ್ಲ.
ಅಲ್ಲ, ಇರ್ಬೋದು ಸರ್, ಅದಕ್ಕೇನು.
ಅಲ್ಲ, ನಾನು ಹೇಳಿದೆ ರೀ, ಅದನ್ನು ಮಾಹಿತಿ ಕೊಟ್ಟೆ.
ಹಾ, ಯಾಕಂದ್ರೆ ಗಡ್ಕರಿ ಅವ್ರ ಹೆಸರು ತಕ್ಷಣನೇ ಬಂದಿತ್ತು.
ಒಳಗೆ ಇತ್ತೀಚೆಗೆ ಗಡ್ಕರಿ ಆಗ್ಬೇಕನ್ನೋದು, ಈ ಆರ್ಥಿಕ ಪರಿಸ್ಥಿತಿ ಕುಸ್ತೋಗಿದೆ, ವಿಶ್ವಗುರುವಿಂದ ಏನು ಆಗ್ತಾ ಇಲ್ಲ ಅಂತ ಬಿಜೆಪಿಯ ಒಳ ಒಳಗಿದೆ, ಮತ್ತು ಮಾತಾಡೋಕೆ ಧೈರ್ಯ ಇಲ್ಲ ಅವರಿಗೆ.
ಯಾರ್ಯಾರು ಮಾತಾಡಿದಾರೆ ನಿಮ್ಗೆ?
ನನಗೇನು ನಂಗೆ ಹೆಂಗೆ ಹೇಳ್ಬೇಕು, ಫ್ರೆಂಡ್ಸ್ ಹೇಳ್ದೆ ಹೇಳ್ಬೋದು ಹಂಗೆ. ಒಳ ಒಳಗಿದೆ, ಅವ್ರದಿಗೂ ಉಸಿರುಗಟ್ಟ ವಾತಾವರಣ ಇದೆ. ಮೋದಿ ವಿರುದ್ಧವಾಗಿ ಮಾತನಾಡೋಕೆ ಅವ್ರಿಗೆ ಯಾರಿಗೆ ಸ್ವಾತಂತ್ರ್ಯ ಇಲ್ಲ. ಈಗ ಸುಬ್ರಹ್ಮಣ್ಯ ಸ್ವಾಮಿ ಮಾತಾಡ್ತಿದ್ದಾರೆ, ಸೋನಿಯಾ ಗಾಂಧಿ ವಿರುದ್ಧ, ರಾಹುಲ್ ಗಾಂಧಿ ವಿರುದ್ಧ ಮಾತಾಡೋ ಎಲ್ಲರೂ ಬಾಟಮ್ಸ್ ತೋರಿಸಿದ್ರು, ಎಲ್ಲರೂ ಬಿಜೆಪಿ ಎಲ್ಲರೂ ಹಿಂಗೆ ಬೋಲ್ಟ್ ತೋರಿಸಿದ್ರು. ಈಗ ಸುಬ್ರಹ್ಮಣ್ಯಂ ಸ್ವಾಮಿ ಮೋದಿ ವಿರುದ್ಧ ಮಾತನಾಡ್ತಾರೆ, ಅದ್ರ ಬಗ್ಗೆ ಏನೀಗ ಮತ್ತೆ ಅದೇ ತಾನೇ ಇರೋದು.
ವಿಶ್ವಗುರು ಬದಲಾವಣೆ ಆಗ್ಬೇಕಂತ ನೀವು ಒತ್ತಾಯ.
ಅವ್ರಿಗೆ ಅವ್ರದೇ ಒತ್ತಡ ಇದೆ ರೀ. Is not a correct man, is not a right man, ಅವನಿಂದ ಏನು ಆಗೋದಿಲ್ಲ, ಎಕನಾಮಿಕ್ಸ್ ಗುರ್ತಿಲ್ಲ, ಬಂಡಲ್. ನಾನು ಹೇಳಿರ್ತಕ್ಕಂಥ ಮಾತಲ್ಲ ಇದು, ಯಾರು ಹೇಳಿರೋದು? ಮತ್ತು ಬಿಜೆಪಿ ಯಾರೇ ಕೌಂಟರ್ ಕೊಡ್ತಿಲ್ಲ ಅವರಿಗೆ ಅಂದ್ರೆ ಒಪ್ಕೊಂತಿದ್ದಾರೆ ಬಿಜೆಪಿಯವರು. ಸುಬ್ರಹ್ಮಣ್ಯ ಸ್ವಾಮಿ ಅವರು ಮಾತನಾಡ್ತಕ್ಕಂಥ ಮಾತಿಗೆ ಬಿಜೆಪಿ ಯಾರನ್ನ ಕೌಂಟರ್ ಕೊಟ್ಟಿದ್ದಾರಾ? ಇಲ್ಲಿವರೆಗೆ ಸುಬ್ರಹ್ಮಣ್ಯ ಸ್ವಾಮಿ ಅವರು ಏನು ಮಾತನಾಡ್ತಿದ್ದಾರೆ, ಬಿಜೆಪಿ ಮುಖಂಡರುಗಳು ಯಾರು ಒಬ್ಬರನ್ನ ಕೌಂಟರ್ ಕೊಟ್ಟಿದ್ದಾರೆ ಇಲ್ಲಿವರೆಗೆ? ಮತ್ತೆ ಒಪ್ಕೊಂಡ್ರೆ ಅಂತ ಅರ್ಥ ಅಲ್ಲ, ಮತ್ತೆ ಸಹಮತಿದೆ, ಹೇಳಕ್ ಧೈರ್ಯ ಇಲ್ಲ ಆಟೆ.
ಸಹಮತ ಇರ್ಬೋದು ಸರ್. ಮೌನ ಸಮ್ಮತಿ,
ಸುಬ್ರಹ್ಮಣ್ಯ ಸ್ವಾಮಿ ಹೇಳಿರ್ತಕ್ಕಂಥದ್ದು ಎಲ್ಲದಕ್ಕೂ ಬಿಜೆಪಿಯವರು ಮೌನ ಶರಣ ಆಗಿದ್ದಾರೆ ಅಂತ ಮತ್ತೆ ಅರ್ಥ ಅಲ್ಲ.
ಮೌನ ಸಮ್ಮತಿಯ ಲಕ್ಷಣ.
ಮತ್ತೆ ಒಬ್ರು ಯಾರು ಸುಬ್ರಹ್ಮಣ್ಯ ಸ್ವಾಮಿ ವಿರುದ್ಧ ಯಾರು ಮಾತಾಡಿಲ್ಲಲ್ಲ, ಕೇಂದ್ರದಲ್ಲಾಗಿರ್ಲಿ ರಾಜ್ಯದಲ್ಲಾಗಿರ್ಲಿ. ಅವ್ರಿಗೆ ಅರ್ಥ ಆಗಿದೆ ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಕ್ಕಂಥದ್ದು ಸತ್ಯ ಇದೆ ಅಂತ ಹೇಳಕ್ ಅರ್ಥ ಆಗಿದೆ. ಬಟ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾತಾಡೋಕೆ ಅವ್ರಿಗೆ ಅವಕಾಶ ಇಲ್ಲ, ಅದಕ್ಕೆ ಸುಮ್ಮನೆ ಕೂತ್ಕೊಂಡಾರ.
ಸರ್, ಈಗ ರಾಜ್ಯದ ಬಿಜೆಪಿ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ತಾವು.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.